ವಾಹಿನಿಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಏನಪ್ಪಾ ಅಂದರೆ, ಇವತ್ತು ವಿಶೇಷವಾಗಿ ಮನೆಯಲ್ಲಿ ಅನೇಕ ರೀತಿ ನೆಗೆಟಿವಿಟಿ ಇರ್ತವೆ. ಕೆಲವೊಬ್ಬರು ನಿಮಗೆ ಮಾಟ ಮಂತ್ರ ಮಾಡಿಸಿರ್ತಾರೆ, ಮತ್ತು ಕೆಲವೊಂದು ನೆಗೆಟಿವಿಟಿ ಮನೆಯಲ್ಲಿ ಸೇರ್ಕೊಂಡಿರ್ತದೆ. ಅದನ್ನು ವಿಶೇಷವಾಗಿ ಇವತ್ತು ಯಾವ ಯಾವ ರೀತಿ ಮನೆಯಿಂದ ತೆಗೆಯೋದು, ನಿಮ್ಮ ಜೀವನದಲ್ಲಿ ಹೇಗೆ ಬೆಳಕು ಬರ್ಸೋದು ಅನ್ನೋದನ್ನು ಇವತ್ತು ವಿಶೇಷವಾಗಿ ಒಂದು ರೆಮಿಡಿ ಮೂಲಕ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಏನಪ್ಪ ಅಂದರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಆಯ್ದ ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಪ್ರೈಸ್ನ ಕೊಡಲಾಗ್ತದೆ. ಈಗಲೇ ಜೈ ಗಣೇಶ್ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದ್ರೆ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. 9742355574 ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಬಂದು ಬನ್ನಿ. ಇವತ್ತಿನ ವಿಶೇಷವಾದ ಒಂದು ರೆಮಿಡಿನ ಶುರು ಮಾಡೋಕ್ಕೆ ಮುಂಚೆ ಮೊದಲನೇದಾಗಿ ಕ್ಲೆನ್ಸಿಂಗ್ ಮಾಡ್ಕೊಂಬ. ನೀವು ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಚಕ್ರಗಳು ಆ್ಯಕ್ಟಿವೇಶನ್. ಆ ಕ್ಲೆನ್ಸಿಂಗ್ ಯಾವ ರೀತಿ ಮಾಡ್ಕೊಳೋದ, ಒಂದು ಇಷ್ಟು ಹೂವು ತಗೊಳ್ಳಿ, ಇಟ್ಕೊಂಡು ಕೇಳ್ಕೊಳ್ಳಿ. ಎಲ್ಲ ಸಮಸ್ಯೆಗಳನ್ನು, ನನ್ನೆಲ್ಲ ಚಕ್ರಗಳನ್ನ ಆ್ಯಕ್ಟಿವ್ ಮಾಡಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಕೇಳಿಕೊಂಡು, I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ನೀವು 3 ಸರಿ ಹೇಳ್ಬೋದು ಅಥವಾ 21 ಸರಿ ಹೇಳ್ಬೋದು. ವಿಶೇಷವಾಗಿ ಈ ಥರ ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಡೋದ್ರಿಂದ ನಿಮ್ಮಲ್ಲಿ ಏನಾದರೂ ನೆಗೆಟಿವಿಟಿ ಇದ್ದರೆ ಹೋಗ್ತದೆ. ಹಂಗಾಗಿ ವಿಶೇಷವಾಗಿ ಒಂದು ರೆಮಿಡಿನ ಶುರು ಮಾಡಿಬಿಡೋಣ. ವಿಡಿಯೋನ ಉದ್ದ ಮಾಡೋದು ಬೇಡ. ಅದಕ್ಕಿಂತ ಮುಂಚೆ ಗಣಸದು ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾರೆ ಅವ್ರಿಗೆಲ್ಲ ಗಣೇಶ ಅಷ್ಟೇಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ, ವಿಶೇಷವಾಗಿ ಏನಪ್ಪ ಅಂದರೆ, ಇವತ್ತು ನಿಮ್ಮನೆ ಎಲ್ಲ ನೆಗೆಟಿವಿಟಿನ ಕಳೆಯೋಕ್ಕೆ ಆ ವಿಘ್ನ ವಿನಾಯಕನ ಒಂದು ವಿಘ್ನ ವಿನಾಯಕನ ಸಹಾಯ ತಗೊಂಡು ಹೇಗೆ ಇವತ್ತು ಮನೆಯಿಂದ ಎಲ್ಲ ನೆಗೆಟಿವಿಟಿನ ಹೊರಗಡೆ ಹಾಕೋಣ ಅನ್ನೋದನ್ನ ವಿಶೇಷವಾಗಿ ತಿಳ್ಕೊಂಡು, ಇದಕ್ಕೆ ಬೇಕಾದ ಏನಪ್ಪ ಅಂದರೆ, ಮೊದಲನೇದಾಗಿ ವಿಘ್ನೇಶ್ವರನಿಗೆ ಇಷ್ಟವಾದಂಥ ಒಂದು ಗರಿಕೆ ತಗೊಳ್ಳಿ. ಒಂದಿಷ್ಟು ಗರಿಕೆ ತಗೊಂಡು ತುಂಬ ಉತ್ತಮವಾಗಿರುತ್ತೆ. ನಿಮ್ಮ ಮನೆಯಲ್ಲಿ ಎಂಥ ನೆಗೆಟಿವಿಟಿ ಇರಲಿ, ಎಂಥ ಕೆಟ್ಟ ಶಕ್ತಿ ಇರಲಿ, ಅಕಸ್ಮಾತ್ ನಿಮ್ಗೆ ಏನಾದರೂ ನಿದ್ದೆ ಬರ್ತಾ ಇಲ್ವಾ, ಈ ವಿಶೇಷವಾದ ಒಂದು ರೆಮಿಡಿನ ಪ್ರತಿದಿನ ಮಾಡಿಕೊಂಡು ನೀವು ಎಲ್ಲ ರೀತಿಯ ನಿಮ್ಮ ಇದನ್ನು ಮಾಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾಗಿ ಏನಪ್ಪ ಅಂದರೆ, ಇದಕ್ಕೆ ಬೇಕಾಗಿರೋದು ಗರಿಕೆ ತಗೊಳ್ಳಿ, ಇದಕ್ಕೆ ನೀರು ತಗೊಳ್ಳಿ. ಈ ನೀರಿಗೆ ಒಂದು ವಿಶೇಷವಾದ ವಸ್ತು ಹಾಕ್ಬೇಕೇನಪ್ಪ ಅಂದರೆ, ಒಂದು ಊದ್ಕಡ್ಡಿ ತಗೊಳ್ಳಿ. ಊದ್ಕಡ್ಡಿನ ನೋಡಿ, ನಾನು ಹೇಳಿದ ಥರ ಮಾಡ್ಕೊಳ್ಳಿ. ವಿಶೇಷವಾಗಿ ನಿಮ್ಮ ಮನೆ ಎಲ್ಲ ನೆಗೆಟಿವಿಟಿನೂ ಹೋಗುತ್ತೆ. ನೀವು ಊದ್ಕಡ್ಡಿನ ಪ್ರತಿದಿನ ಹಚ್ತೀರಾ, ಆದರೆ ಈ ವಿಶೇಷವಾಗಿ ಈ ಥರ ಮಾಡಿದ್ರೆ ನೋಡಿ, ಈ ಥರ ಒಂದಷ್ಟು ಇದಕ್ಕೆ ಹಾಕಿ ಮನೆಯಲ್ಲಿ ನೆಗೆಟಿವಿಟಿ ಎಲ್ಲ ಎಷ್ಟು ಇದರಲ್ಲಿ ಹೋಗುತ್ತಂದರೆ ನೋಡಿ, ಆಮೇಲೆ ನನಗೆ ಹೇಳ್ತೀರ ನೀವು ಕಮೆಂಟ್ ಮಾಡಿ. ಇನ್ನೊಂದೇನಪ್ಪ ಅಂದರೆ, ಯಾರ್ಯಾರು ನಮ್ಮ ಚಾನಲ್ ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಗಿವ್ ಅವೇ ಪ್ರೈಸ್ನ ಕೊಡ್ತಾ ಇದ್ದೀವಿ. ಆದಷ್ಟು ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಯಾಕಂದರೆ ಎಷ್ಟೋ ಜನ ಕಷ್ಟದಲ್ಲಿದ್ದರೆ ಅವ್ರಿಗೂ ಕೂಡ ಸಹಾಯ ಆಗಲಿ ಅಂತ ಕೇಳ್ಕೊಂತ ನೋಡಿ, ಈಗ ಊದ್ಬತ್ತಿ ನೀರು ರೆಡಿ ಇದೆ. ಈ ವಿಶೇಷವಾದ ನೀರಿಗೆ ನೀವು ಒಂಚೂರು ಹೂವು ಹಾಕ್ಬೇಕಾಗತ್ತೆ. ಹೂವು ಒಂದಿಷ್ಟು ಫುಲ್ ಹಾಕ್ಬಿಡಿ. ಇಷ್ಟು ಹೂವು ಹಾಕಿದ್ಮೇಲೆ ಇದಕ್ಕೊಂಥರ ಇದು ಬಂತು ನಿಮಗೆ, ಫುಲ್ ಪವರ್ ಬಂತು ನೀರಿಗೆ. ಇದಕ್ಕೆ ಒಂದಿಷ್ಟು ಗರಿಕೆ ತಗೊಂಡು ನೋಡಿ, ನೋಡ್ಕೊಳ್ಳಿ. ಇನ್ನೊಂದು ಸರಿ ಬೇಕಾದ್ರೆ ವೀಡಿಯೋನ ಪ್ರತಿದಿನ ಮಾಡ್ಕೊಳ್ಳಿ. ಈ ಥರ ಗರಿಕೆ ಹಾಕಿ ಇದನ್ನೇನು ಮಾಡಿ ಅಂದರೆ, ಅಕಸ್ಮಾತ್ ನಿಮ್ಗೆ ಯಾರಿಗಾದ್ರೂ ನಿಮ್ಗೆ ವಶೀಕರಣ ಆಗಬೇಕಾದ್ರೆ ಅದಕ್ಕೂ ಕೂಡ ಬೇಕಾದ್ರೆ ಮಾಡ್ಕೊಬೋದು. ಇದನ್ನ ಇಟ್ಕೊಂಡು 21 ಸರಿ ದೃಷ್ಟಿ ತೆಗೀರಿ. 1 2 3 4 5 6 7 8 9 10 11 12 13 14 15 16 17 18 19 20 21. ಈ ಥರ 21 ಸರಿ ದೃಷ್ಟಿ ತೆಗೆದ್ಬಿಟ್ಟು ಅಕಸ್ಮಾತ್ ನಿಮ್ಗೆ ಯಾರಾದರೂ ಬಿಟ್ಟು ಹೋಗಿದ್ರು ಕೂಡ ಅವ್ರ ಫೋಟೋಗೆ ದೃಷ್ಟಿ ತೆಗೆದ್ರೆ ಅವರು ಶೀಘ್ರದಲ್ಲೇ ಹೋಗಿ ಬರ್ತಾರೆ. ಇದನ್ನೇನು ಮಾಡಿ, ಇದನ್ನ ಮೂಲೆಯಲ್ಲಿ ಇಟ್ಬಿಡಿ. ಮೂಲೆಯಲ್ಲಿ ಇಟ್ಬಿಟ್ಟು ರಾತ್ರಿ ಮಾಡಿ ಬೆಳಗ್ಗೆ ತೊಗೊಂಡೋಗಿ ಯಾವುದಾದ್ರೂ ದೇವಸ್ಥಾನದಲ್ಲಿ ಮರ ಇರುತ್ತಲ್ಲ ಅದನ್ನ ಬುಡಕ್ಕೆ ಹಾಕಿ ಬಂದ್ಬಿಡಿ. ನಿಮ್ಗೆ ಏನೇ ಕೋರಿಕೆಗಳಿಲ್ಲ, ಹಣಕಾಸಿಂದಿರಲಿ ಅಥವಾ ನಿಮ್ಮ ಮನೇಲಿ ಜಗಳ ಇರಲಿ, ನೆಗೆಟಿವಿಟಿ ಇರಲಿ, ಎಲ್ಲದಕ್ಕೂ ವಿಶೇಷವಾಗಿ ಒಂದು ರೆಮಿಡಿ ಇದು. ಇದನ್ನು ಮಾಡ್ಕೊಂಡು ಹೇಗನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ವಿಡಿಯೋನ ನೋಡಿದ್ದಕ್ಕೆ thank you, ಧನ್ಯವಾದಗಳು. ಜೈ ಗಣೇಶ.